ಇವತ್ತು ನಿಮ್ಮ ಅಪೂರ್ವ ಸಹೋದರರು ಜಯಣ್ಣ ವಿಜಯಣ್ಣ ಹುಟ್ಟುಹಬ್ಬಕ್ಕೆ ಶಾಸಕರಾದ ವಿಶ್ವನಾಥ್ ರವರು ಕುಟುಂಬ ಸಮೇತ ಬಂದು ಶುಭ ಕೋರಿದ್ದಾರೆ ಸರ್. ಈ ಸಂದರ್ಭದಲ್ಲಿ ನಿಮ್ಮ ಮನದಾಳದ ಮಾತು.
ನಾನು ನಮ್ಮಣ್ಣ ಇಬ್ಬರು ಅವಳಿ ಜವಳಿ ಮಕ್ಕಳು. ಇಬ್ಬರಿಗೂ ಪ್ರತಿ ವರ್ಷ ಒಂದೇ ಕಡೆ ನಮ್ಮ ಮನೆ ಹತ್ರನೇ ಹುಟ್ಟುಹಬ್ಬನ ಆಚರಣೆ ಮಾಡ್ತಾಯಿದ್ದೀರಿ, ಮಾಡ್ಕೊತಾ ಇದ್ದೀರಿ. ಅಭಿಮಾನಿಗಳು, ನಮ್ಮ ರಾಷ್ಟ್ರೀಯ ಕಿಸಾನ್ ಸಂಘಟನೆಯ ರಾಜ್ಯ ಪದಾಧಿಕಾರಿಗಳು, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ಬಂದು ನಮ್ಮ ಹುಟ್ಟುಹಬ್ಬನ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದಾರೆ. ಅವರಿಗೆ ಭಗವಂತ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಸಂದರ್ಭದಲ್ಲಿ ಕೇಳ್ತಾ ಇದ್ದೇನೆ. ಹಾಗೆಯೇ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು, ಅವರ ಶ್ರೀಮತಿಯವರು ವಾಣಿಶ್ರೀ ವಿಶ್ವನಾಥ್ ಅವರು, ಅವ್ರ ಮಗ ಅಲೋಕ್ ಕುಮಾರ್ ಅವರು ಪ್ರತಿ ವರ್ಷ ಬಂದು ನಮ್ಗೆ ಆಶೀರ್ವಾದ ಮಾಡಿ ಹೋಗ್ತಾರೆ. ಹಾಗೆಯೇ ಈ ವರ್ಷವೂ ಬಂದು ನಮ್ಮಿಬ್ಬರಿಗೂ ಆಶೀರ್ವಾದ ಮಾಡಿ ಹೋಗಿದ್ದಾರೆ. ಅವ್ರಿಗೂ ಸಹ ಮುಂದಿನ ದಿನದಲ್ಲಿ ರಾಜ್ಯದ ಸಚಿವರಾಗಿ ಕೆಲಸ ಮಾಡಲಿ, ಅವರು ಇನ್ನೂ ಒಳ್ಳೆಯದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳೋಕ್ಕೆ ಹೇಳ್ತಾ ಇದ್ದೀನಿ. ಜೈ ಜವಾನ್, ಜೈ ಕಿಸಾನ್.